ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರಿ? ಇಲ್ಲಾಗ ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಾ ರಾತ್ರಿನೇ ಇಷ್ಟು ಚಂದ ಸಿಂಗಿಟ್ಟು ಇದು ಕಟ್ಟಿ ಇಟ್ಟು ಸಾಫ್ ಮಾಡಿಕೊಂಡು ಮತ್ತಂದ್ರೆ ಬ್ಯಾಳಿ ನೆನೆ ಇಟ್ಟಿದ್ದೆ. ರಾತ್ರಿನೇ ನೆನೆ ಇಟ್ಬಿಟ್ಟಿದ್ದೆ, ಸಾರು ಮಾಡ್ಬೇಕಂತ ಹಾಗೆ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟಿದ್ದೆ ರಾತ್ರಿನೇ. ಇನ್ನು ಇಲ್ಲಿ ಇನ್ನು ಬದ್ನಿಕಾಯಿ ಪಲ್ಯ ಅದ, ಆಯಿತು. ಇನ್ನು ರೈಸ್ ಐತಿ, ಎಲ್ಲ ಐತಿ. ಈಗ ಬಡ ಬಡ ಪಲ್ಯ ಗರಂ ಮಾಡ್ತೀನಿ, ಚಪಾತಿ ಲಟಾಸ್ಕೊತೀನಿ ಚಿಕ್ಕು ಮಿಕ್ಕು ಅಣ್ಣಗೋಸ್ಕರ. ಅವ್ರನ್ನೂ ಇಬ್ಬರು ಈಗ ಎದ್ದಾರ, ರೆಡಿ ಆಗ್ಲಕತ್ತಾರ ಅವರು. ಇವೆಲ್ಲ ಹಾಸಿಗೆ ಆಮೆ ಮಡ್ಸಿಡ್ತೀನಮ್ಮ. ಏಮ್ಮ, ಜಲ್ದಿ ರೆಡಿ ಆಗ. ಏಮ್ಮ, ಜಲ್ದಿ ರೆಡಿ ಆಗ. ಇಲ್ಲಿ ನೋಡ್ರಿ, ಹೊರಗಿನ ವಾತಾವರಣ ನೋಡ್ರಿ. ಹೊರಗೆ ಹೋಗ್ಲಿಕ್ಕೂ ಮನ್ಸಾಗಲ್ಲ, ತಣ್ಣ ಗಾಳಿ ಹೊಡ್ಲಿತ್ತದ, ಮುಸುಕದ ಮುಸುಕದ. ಈಗ ನೋಡ್ರಿ, ಅಲ್ಲಿ ತೆಳಗೆ ಎಲ್ಲರೂ ಚಳಿ ಗಿಳಿ ಹೊಡೆದ ನೋಡ್ರಿ. ಈಗ ಇಬ್ರು ಅಣ್ಣದವ್ರದ್ದು ಚಪಾತಿ ಮತ್ತು ಟಿಫಿನ್ ಎರಡು ರೆಡಿ ಆಗ್ಯಾವ ನೋಡ್ರಿ. ಅವನಿಗೆ ಎರಡು, ಇವನಿಗೆ ಎರಡು ಚಪಾತಿ ಕಟ್ಟೀನಿ. ಸ್ವಲ್ಪ ಬದ್ನಿಕಾಯಿ ಪಲ್ಯ, ಎಣ್ಗಾಯಿ ಪಲ್ಯ ಗರಂ ಮಾಡಿ ಕಟ್ಬಿಟ್ಟೀನಿ. ನಂದೆಲ್ಲ ಈಗ ಚಪಾತಿನೂ ರೆಡಿ ಐತಿ, ಎಲ್ಲನೂ ರೆಡಿ ಆಗ್ಯದ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ನಮ್ಮ ಅಣ್ಣದವ್ರು ಈಗ ಇಬ್ರು ರೆಡಿ ಆದರು. ದೇವರಾಜ್ನು ಬಂದನ. ಚಿಕ್ಕು ಮಿಕ್ಕು, ಎಲ್ಲರಿಗೆ ಗುಡ್ ಮಾರ್ನಿಂಗ್ ಹೇಳ್ರಿ.
जब मैं बचपन में।
ನೋಡ್ರಿ, ನಮ್ಮ ಚಿಕ್ಕು ಮಿಕ್ಕು ಅಣ್ಣದವ್ರಿಗೆ ಇಬ್ರು ಸ್ಕೂಲಿಗೆ ಹೋಲಕ್ಕ ರೆಡಿ ಆಗ್ಲಕತ್ತಾರ ನೋಡಿ. ಅವ್ರ ಪಪ್ಪ ಬಿಟ್ಟು ಬರ್ತೀನಲ್ಲತ್ತಾರ. ಗುಡ್ ಮಾರ್ನಿಂಗ್ ಚಿಕ್ಕು ಮಿಕ್ಕು, ದೇವರಾಜ್.
Morning aunty.
ಜಲ್ದಿ ರೆಡಿ ಆರಮ್ಮ. ಟಿಫಿನ್ ಗಿಫಿನ್ ಎಲ್ಲ ಕಟ್ಟಿನ, ಸ್ವಲ್ಪ ಎಣ್ಣೆ ಗಿಣ್ಣೆ ಸೋರಂಗದ, ಸುಮ್ಮನೆ ಪಲ್ವತ್ತಿನ ಇಟ್ಬಿಟ್ಟೀನಿ. ಮುಖರೇ ತೋರ್ಸ್ರು. ಹ್ಞೂ, ಆಯ್ತು ನೋಡ್ರಿ. ಈಗ ರೆಡಿ ಆದವ್ರು ನೋಡ್ರಿ ಅಣ್ಣದವರು. ಮಿಕ್ಕು, ಚಿಕ್ಕು, ಬಾಟಲ್ ಇಟ್ಕೋರಿ, ಬಾಟಲ್ ಇಟ್ಕೋರಿ ಬಡ ಬಡ. ಚಿಕ್ಕ, ನಿಂದು ವಾಟರ್ ಬಾಟಲ್ ಇಟ್ಕೊಮ್ಮ ನೀನು. ನೀರನ್ನು ಇಟ್ಟದ್ರಿಗೆ ಸ್ನಾನ ಮಾಡ್ಲಕ್ಕ. ಚಂದ ಪ್ಯಾಕ್ ಮಾಡ್ಕೊ. ಈಗ ವಾಟರ್ ಬಾಟಲ್ ಇಟ್ಕೊ, ಟಿಫಿನ್ ತಗೋ. ಓಕೆ, ಹಾಂ, ನಿಂದ್ರ, ಚಲೋ ತುಂಬ್ತೀನಿ ನಿಂದರ್. ಎರಡು ಬಕೆಟ್ ಬಟ್ಟೆ ಒಗ್ದಿದ್ ನೋಡ್ರಿ ನಿನ್ನೆ, ಈಗ ಒಣಗ್ಸಕತ್ತೀನಿ ನೋಡ್ರಿ. ನಿನ್ನೆ ಒಣಗ್ಸೋದೇ ಆಗಿಲ್ಲ, ಯಾಕಂದ್ರೆ ನಮ್ಮ ಮನ್ಯಾಗ ವಾಷಿಂಗ್ ಮಷಿನ್ ಇಲ್ಲಲ್ರಿ, ಕೈ ನಿಂತೆ ಬಟ್ಟೆ ಒಗಿತೀನಿ ನಾ. ಹಂಗಂತ ಕೇಸಿಂದ್ರ ಸುಮ್ಮನೆ ನೀರು ಸೋರ್ತಾವತ್ ನಾ ಏನು ಮಾಡ್ತೀನಿ, ಬಟ್ಟೆ ಒಗದಿಟ್ಟು ಆಮ್ಯಾಗ ರಾತ್ರಿ ಒಗದಂದ್ರೆ ಮುಂಜಾನೆ ಒಣಗಿಸ್ತೀನಿ, ಮುಂಜಾನೆ ಒಗದಂದ್ರೆ ರಾತ್ರಿ ಒಣಗಿಸ್ತೀನಿ. ನೀನು ರಾತ್ರಿ ಒಣಗಿಸ್ಬೇಕಂದ್ರೆ ನೆನಪೇ ಹಾರಿದೆ ನಾನು. ಅದಕ್ಕೆ ಈಗ ಒಣಗಿಸ್ಲತ್ತೀನಿ, ಯಾಕಂದ್ರೆ ಸುಮ್ಮನೆ ನಮ್ಮಿಂದ ಬೇರೆಯವ್ರಿಗೆ ಪ್ರಾಬ್ಲಮ್ ಆಗ್ಬಾರ್ದು. ಸುಮ್ಮನೆ ತೆಳಗ ಅವರೆಲ್ಲ ಬಟ್ಟೆ ಒಣಗಿಸಿರ್ತಾರಲ್ರಿ, ಮತ್ತಿನ್ನ ನೀರಿಗೆ ಸುರಿತಂದ್ರೆ ಸುಮ್ಮನೆ ಏನಾರೇ ಅಂತಾರ ಅವ್ರು. ಇಷ್ಟು ಬಡ ಬಡ ಬಟ್ಟೆ ಹಾಕ್ತೀನಿ.
ಇಷ್ಟು ಬಟ್ಟೆ ಒಣಗಿಸಿ ಇನ್ನೊಂದಿಷ್ಟು ಕಸ ಗುಡಿಸ್ಕೋಬೇಕು, ಇನ್ನು ಭಾಂಡೆ ತಿಕ್ಕೋಬೇಕು. ಚಿಕ್ಕು ಮಿಕ್ಕು ಅವ್ರ ಪಪ್ಪ ಎಲ್ಲರೂ ಹೋಗ್ಯಾರ ಈಗ. ನಮ್ದೊಂದು ಇದು ಕೆಲಸ ನಡ್ದದ ನೋಡ್ರಿ. ಮತ್ತು ಇನ್ನ ಇವ್ದು ಕಳ್ದಿದ್ದು, ಇವು ಸ್ನಾನ ಮಾಡಿದಿನ ಅವು ಬಟ್ಟೆ ಅವ. ಅವು ಸಂಜೆ ಒಗಿತೀನಿ ಅಂದ್ರೆ ನಾಳೆಗೆ ಒಗಿತೀನಿ. ಈಗ ಆಲ್ರೆಡಿ ಅರ್ಧಂಬರ್ಧ ಒಣಗ್ದಂಗೆ ಆಗ್ಯಾವ್ರಿ ಎಲ್ಲ. ನೆನೆ ಹಿಂಗೆ ಜಾನ್ಸಿಕ್ಕಿಟ್ಟಿದೆಲ್ಲ ಕಸ ಹತ್ತತ್ ನೋಡಿದ್ದು. ಇನ್ನೂ ಒಂದಿವ್ಸ ಉಳ್ದವ್ರಿ. ಈಗ ಇದಕ್ಕೆ ಆ ಕಡೆ ಗ್ಯಾಲರಿದಾಗ ಹಾಕ್ತೀನಿ. ಇದ್ರಾಗ ಒಂದಿವ್ಸ ಉಳ್ದ, ಇದ್ರಾಗ ಒಂದಿವ್ಸ ಉಳ್ದ, ಗ್ಯಾಲರಿದಾಗ ಹಾಕ್ತೀನಿ. ಅಡುಗೆ ಅಂತೂ ಹೆಂಗೆ ಅದಾನೆ ರೀ. ಇನ್ನು ಪಲ್ಯ ಅದ, ಚಪಾತಿ ಅದ, ರೈಸ್ ಅದ. ಈಗ ಬರೀ ಹೆಸರು ಬೇಳೆ ಒಂದು ಸ್ವಲ್ಪ ಸಾರು ಮಾಡ್ಕೊಂಡ್ಬಿಡ್ತೀನಿ. ಇವೆಲ್ಲ ತೊಳ್ಕೊಬೇಕು. ಇವಿಸ್ ಭಾಂಡನೂ ಅವ್ರಿ, ಇವಿಸ್ ತೊಳ್ಕೊಬೇಕು ಬಡ ಬಡ. ಈಗ ಏನೋ ಕಸಾನು ಗುಡಿಸ್ಕೋಬೇಕು ನಾ. ಚಿಕ್ಕು ಮಿಕ್ಕು ಸಂತೋಷ ಓದ್ಬೇಕು. ಒಂದು ಸ್ವಲ್ಪ ಹೊತ್ತು ನಾನು ಕುಂತು ಬಿಟ್ಟಿದ್ದೆ ಆರಾಮ್ಸೆ, ಫೋನ್ ನೋಡ್ಕೋತ ಕೌದಿ ಹಚ್ಕೊಂಡು ಆರಾಮ್ಸೆ ಕುಂತು ಬಿಟ್ಟಿದ್ದೆ. ಮತ್ತು ಈಗ ಎದ್ದೀನಿ. ಈಗ ಬಡ ಬಡ ಮತ್ತೀಗ ನಾ ಎಷ್ಟು ಕಸ ಅದು ಗುಡಿಸ್ಕೋತೀನಿ. ಪಟ ಪಟ ಕಸ ಗುಡಿಸ್ಕೊಂಡು ನೀರಿಟ್ಟು ಭಾಂಡೆ ತಿಕ್ಕೊಂಡು ನಾನು ಸ್ನಾನ ಮಾಡ್ಕೋತೀನಿ. ಅನ್ಕತನ ಚಿಕ್ಕು ಮಿಕ್ಕು ಬರ್ತಾರೆ, ಬ್ಯಾಳಿಗೂ ಇಟ್ಕೊಂಡ್ಬಿಡ್ತೀನಿ. ಆಯ್ತು, ಬಟ್ಟೆ ಈಗ ಮಸ್ತ್ ಅನ್ನತ್ತ ನೀಟಾಗಿ ಕಾಣಿಸ್ಲತ್ತ. ಹಂಗೆ ಬಟ್ಟೆನ ಒಣಗ್ಸಿ ಬಂದ್ಬಿಟ್ಟಿನಿ. ಈಗ ಬಡ ಬಡ ಕೆಲಸ ಮಾಡ್ಕೋತೀನಿ ನೋಡಿರಿ. ನೋಡಿರಿ ಎಲ್ಲರಿಗೂ ಪ್ಲೀಸ್ ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡಿರಿ. ಯಾಕಂದ್ರೆ ನಾ ಮಾರ್ನಿಂಗ್ ಟೈಮ್ ಅಷ್ಟು ಆ್ಯಕ್ಟಿವ್ ಆಗಿರಂಗಿಲ್ಲ, ನಾ ಮಧ್ಯಾಹ್ನದಿಂದ ಸಂಜೆ ಟೈಮ್ ಜಾದ ಆ್ಯಕ್ಟಿವ್ ಆಗಿರ್ತೀನಿ ರೀ. ನಂದು ಆ ಟೈಮ್ನಾಗ ಬ್ಯಾಟ್ರಿ ಚಾರ್ಜ್ ಆಗಿರ್ತದೆ ರೀ. ನನ್ನಂತ ಹಿಂಗದ ನೋಡಿರಿ ಪಾಲಿಸಿ. ನಾನು ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಡಲ್ ಡಲ್ಲೇ ಇರ್ತೀನಿ ರೀ ನಾ. ನೀವೆಲ್ಲರೂ ವೀಡಿಯೋಸ್ಗಳು ಕಂಟಿನ್ಯೂ ಆಗಿ ನೋಡಿರಿ. ನಾ ಎಲ್ಲ ಹ್ಯಾಂಗೆ ಅದ ನನ್ನ ವೀಡಿಯೋಸ್ಗಳು, ಹ್ಯಾಂಗಿಲ್ಲ, ಏನು ಏನು ಸುದ್ದಿ ನನಗೆಲ್ಲರೂ ನೀವು ಹೇಳ್ರಿ, ಹ್ಯಾಂಗೆ ಮಾಡಬೇಕು ಹ್ಯಾಂಗಿಲ್ಲ ಅಂತ ಕೆಸಿನ. ಕೆಲವೊಂದು ಜನ ಭಾಳಷ್ಟು ಪ್ರೀತಿನಿಂದ ಕಮೆಂಟ್ ಹಾಕ್ಲಕತ್ತೀರಿ, ಭಾಳ ಸೂಪರ್ ಫ್ಯಾಮ್ಲಿ ಅದ, ಭಾಳ ಒಳ್ಳೆ ವಿಡಿಯೋ ಮಾಡತ್ತೀರಿ, ಇಷ್ಟ ಆಗ್ಲಕತ್ತದತ್ತ. ನಿಮಗೆಲ್ಲರಿಗೂ thank you so much. And ಕೆಲವೊಂದು ಜನ ಕೆಲವೊಂದು ಕಮೆಂಟ್ಗಳು ಹಾಕ್ತಾರೆ, ಅವರಿಗೂ ಕೂಡ thank you. ಯಾಕಂದ್ರೆ ಅಟ್ಲೀಸ್ಟ್ ಬಂದು ನನ್ನ ವೀಡಿಯೋಸ್ಗಳು ಪೂರಾ ನೀವು ನೋಡ್ಲಕತ್ತೀರಲ್ಲ, ಅದಕ್ಕೋಸ್ಕರ. ಆ್ಯಂಡ್ ವಿಡಿಯೋ ಎಲ್ಲರೂ ಕಂಟಿನ್ಯೂ ಆಗಿ ನೋಡಿರಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಯಾವಾಗ ಭೀ Ambika Santosh kutumba ಕೊಡ್ಕೋತೀರಿ. ಯಾಕಂದ್ರೆ ನಾನು ಕೂಡ ನಿಮ್ಮ ಮನೆ ಮಗಳಲ್ರಿ, ನಿಮ್ಮ ಅಕ್ಕ ತಂಗಿ ಇದ್ದೀನಿ, ನಿಮ್ಮ ಸಣ್ಣವ ಚಿಕ್ಕವ ದೊಡ್ಡವ ಇದ್ದೀನಿ, ಹೌದು. ಸೊ ವಿಡಿಯೋ ಎಲ್ಲರೂ ನೀವು ಕಂಟಿನ್ಯೂ ಆಗಿ ನೋಡಿರಿ. ಈಗ ನಾ ಬಡ ಬಡ ಇಷ್ಟು ಕೆಲಸ ಮಾಡ್ಕೋತೀನಿ.
ಈಗ ಬ್ಯಾಳಿ ಮಸ್ತ್ ನೆಂದದ್ರಿ. ರಾತ್ರಿನೇ ನೆನೆ ಇಟ್ಟಿದ್ದಲ್ರಿ ಬ್ಯಾಳಿ ನಾನು. ಈಗ ಇದು ಮಸ್ತನತ್ತ ನೆಂದದ. ಇದ್ರೊಳಗೆ ಈಗ ನಾನು ಒಂದು 10 ಮೆಣ್ಸಿನ್ಕಾಯಿ ಹಾಕೊಂಡೀನಿ ರೀ. ಮತ್ತು ಇದೊಂದು ಸಣ್ಣದೊಂದು ದೊಡ್ಡದೊಂದು ಟಮಾಟೆ ಹಾಕೊಂಡು ಕೆಸ ಸ್ವಲ್ಪ ಉಪ್ಪು ಅರ್ಶಿಣ ಹಾಕಿ ಒಂದು ಮೂರ್ನಾಲ್ಕು ಸೀಟಿ ಮಾಡಿಸ್ಕೊತೀನಿ ನೋಡ್ರಿ. ಆಮೇಲೆ ಪಲ್ಯ ಪಾಣ ಹೊಡಿತೀನಿ. ಸ್ಟಾಪ್ ಆಯ್ತು ನೋಡ್ರಿ, ಕುಕ್ಕರ್ ಸೀಟಿ ಸ್ಟಾಪ್ ಆಯಿತು. ನಾ ಒಂದು ಮೋಸಂಬಿ ಉಳ್ಕೊಂಡಿನಿ, ಇದೊಂದು ಬಡ ಬಡನ ತಿಂದ್ಬಿಡ್ತೀನಿ. ಆಲ್ರೆಡಿ ಎರಡು ಖರಾಬಾಗಿತ್ತು ಒಕ್ಕಟ್ಟಿವ್ರಿ, ಒಂದು ತಿಂದಿದ್ವಿ, ಇದೊಂದು ಉಳ್ದದ. ಇದೊಂದು ನಾ ಪಟ ಪಟ ತಿಂದು ಇವು ಸ್ವಲ್ಪ ಬಾಂಡೆ ಒಂದು ವೇಟಿಂಗ್ದಾಗ ಬಾ ಅಂಬಿಕಾ ಜಲ್ದಿ ತಿಕ್ಕಲತ್ತ ವಿಸ್ ತಿಕ್ಕ ಬಿಡ್ತೀನಿ ನೋಡ್ರಿ. ಈಗ ಬ್ಯಾಳಿ ಮಸ್ತನತ್ತ ಕುದ್ದದಕ್ಕೆ ಮುಗಿಸ್ಕೊಂಡಿನಿ ನೋಡ್ರಿ ನಾ ಮಸ್ತನತ್ತ. ಈಗ ಎಣ್ಣೆ ಕಾಯ್ಲಕ್ಕೆ ಇಟ್ಟೀನಿ. ಇದ್ರಾಗ ಈಗ ನಾನು ಸಾಸ್ವಿ ಜೀರಿಗೆ ಹಾಕಿ ಪಟ ಪಟ ಪಾಣೆ ಹೊಡೆದು ಬಿಡ್ತೀನಿ ನೋಡ್ರಿ. ಈಗ ಅದಕ್ಕೆ ಸಿಂಪಲ್ ಆಗಿರ್ತದೆ ನೋಡ್ರಿ ಅಡುಗೆ ನಂದರೆ. ಆಯಿತು, ಇದೊಂದು ಚೂರು ಫ್ರೈ ಆಗಲಿ, ಆಮ್ಯಾಗ ಇದ್ರಾಗ ಮೆಣಸಿನ್ಕಾಯಿ ಹಾಕ್ತೀನಿ. ಈಗ ನೋಡ್ರಿ, ಬೆಳ್ಳುಳ್ಳಿ ಮಸ್ತ್ ಫ್ರೈ ಆಗ್ಯದ, ಮೆಣಸಿನ್ಕಾಯಿನೂ ಹಾಕಿನಿ. ಈಗ ನಾನು ಇದ್ರಾಗ ಮಸ್ತ್ ಅನ್ನತ್ತ ರೆಡಿ ಐತಿ ನೋಡ್ರಿ ಬ್ಯಾಳಿ. ನೋಡ್ರಿ, ಈಗ ನಮ್ಮ ಅಣ್ಣದವ್ರು ಬಂದಾರ ನೋಡ್ರಿ ಈಗ ಸ್ಕೂಲಿನಿಂದ. ಸ್ನಾನ ಆಗ್ಯದವ್ರದ್ದು ಇಬ್ಬರದು. ಈಗ ಮಸ್ತ್ ಅನ್ನತ್ತ ಇಬ್ರು ಬಡ ಬಡ ಸಾಕ್ಸ್ ಹಾಕೊಳಕತ್ತಾರ. ನಂದು ಆಗ್ಯದ, ಎಲ್ಲ ಆಗ್ಯದ. ಈಗ ನಾನು ಹಂಗೆ ಅಡ್ಗೆ ಮಾಡಕತ್ತಿದ್ದೆ. ಈಗ ನಾನು ರೆಡಿ ಆಗಿಲ್ಲ. ಟಿಕ್ಲಿ ಹೆಚ್ಕೋತೀನಿ ಈಗ. ಯಮ್ಮು, ನಾ ಟಿಕ್ಲಿ ಹೆಚ್ಕೊಂಡ್ ಬರ್ತೀನಿ, ನೀವು ಇದು ಮಾಡ್ಕೋರಿ. ನಾವು ಇಂಡಿಯನ್ ಹೌಸ್ ವೈಫ್ಗಳು ಹಿಂಗೆ ನೋಡ್ರಿ. ಹೊರಗೆ ಹೋದಾಗ ಅಷ್ಟೇ ನೋಡಿ ರೆಡಿ ಆಗ್ತೀವಿ, ಮನೆಗಿದ್ದಾಗ ರೆಡಿ ಆಗಲ್ಲ. ಈಗ ಮತ್ತೆ ಇವ್ರು ಟ್ಯೂಷನ್ ಬಿಡ್ಲಿಕ್ಕೆ ಹೋದಾಗ ರೆಡಿ ಆಗ್ತೀನಿ. ಅವರಿಬ್ರು ಅಣ್ಣದವ್ರಿಗೆ ಈಗ ಪಟ ಪಟ ತಲೆ ಹಿಕ್ತೀನಿ ಈಗ ಅವ್ರಿಗೆ. ಇದು ಹಿಂಗೆ ಕಸ ಕೊಡಟ್ಟಿ ಬಿಟ್ಟು. ಹಿಂಗೆ ನೀರಿನ ಅವ ನೋಡಿ ತಲೆಯಾಗ. ತಲೆ ಚಂದ ಒರ್ಸ್ಕೊ ಅಂದ್ರೆ ಒರ್ಸ್ಕೊಂಡಿಲ್ಲ ನೋಡಿ. ಏನಿ.
ಮಮ್ಮಿ, ಮಮ್ಮಿ, ಅಲ್ಲಿ ಥರ್ಡ್ ಕ್ಲಾಸ್ ಮ್ಯಾಮ್ ಅವರಲ್ಲ, ಅವ್ರಿಗೆಲ್ಲ ಸಿಂಚನ ತಗ್ಲಿಕ್ಕೆ ಬರ್ತದೆ.
ಹ್ಞೂ ಹ್ಞೂ
ಸೌಂಡ್ ಅಲ್ಲಿ ಸೌಂಡ್.
ಚಿಕ್ಕೋ ನೆಟ್ಟಕೊಂದರು.
ನೋಡ್ರಿ, ನನ್ ಕೂದಲು ಕಡಿಮೆ ತಗ ಬರ್ತದೆ.
ನಮ್ಮ ಇಕ್ಕು ರೆಡಿ ಆದನ್ರಿ. ಸರಿ.
ಶಬಾ.
ಎಲ್ಲರಿಗೆ ಊಟಕ್ಕೆ ಕರಿ.
ಬರ್ರಿ ಊಟ ಮಾಡಮ್ಮಿ. ನಾನು ಊಟ ಮಾಡಿಲ್ಲ.
ಮಸ್ತ್ ಬಿಸಿ ಬಿಸಿ ಹೆಸರು ಬೇಳೆ ಸಾರು, ಚಪಾತಿ.
ನೋಡ್ರಿ, ದಿಲ್ಲಿಗೆ ಇಷ್ಟು ಹಂಜದ ನೋಡ್ರಿ. ಒಂದು ಶಟರ, ಎರಡು ಇದು ಟಿ ಶರ್ಟ್. ನಾ ಬನ್ಯಾನ್ ಬಿ ಹಾಕೊಂತೀನಿ.
ಅಭಿ ರೇಂದ್ರೆ ಅಭಿ ಚುಪ್.
ನೀವು ದಿಲ್ಲಿಗೆ ಬರ್ತೀರಿ ಅಂದ್ರೆ ನೇರೆ ನಾಲ್ಕರ ಶಟ್ರೆ ತೊಂಬರ್ರಿ ತೊಂಬರ್ರಿ.
ಕ್ಯಾಮ್ರಾ ಕಿಲ್ಲದ.
ಹಾಂ, ನಾಲ್ಕು ಶಟ್ರೆ ತೊಂಬರ್ತೀನಿ ಅಂದ್ರೆ ತೊಂಬರ್ರಿ, ಇಲ್ಲ ಅಂದ್ರೆ ಖತಮ್, ಬಾಯ್ ಬಾಯ್ ಟಾಟಾ ಆ ಬಿಡ್ತದ.
ನಮ್ಮಿಬ್ರು ಅಣ್ಣದವ್ರಿಗೆ ರೆಡಿ ಆದಾರ ನೋಡ್ರಿ. ಮಕ್ಕಳು ಎಷ್ಟೇ ದೊಡ್ಡವರಾಗಲ್ಲಕ್ರಿ, ತಾಯಿ ಮಕ್ಕಳು ಸಣ್ಣವರೇ ನೋಡ್ರಿ, ಹೌದಿಲ್ಲ?
ಇದು ಮಾತು ನಾನು ನನ್ನ ದೋಸ್ತ ಹೇಳ್ತೀನಿ.
ಏನಂತ?
ನಾವು ಎಷ್ಟು ದೊಡ್ಡರಾಗ್ತೀವಿ, ಮಮ್ಮಿ ಪಪ್ಪ ಸಲುವಾಗಿ
ಅಲ್ಲಿ ಹೆಂಗೆ ಕಾಣಿಸ್ಲತ್ತಿ ನೋಡ್ರಿ. ನಮ್ಮ ಚಿಕ್ಕು ಮಿಕ್ಕು ಹೆಂಗೆ ಕಾಣಿಸ್ಲತ್ತನ್ ಹೇಳ್ರಿ ಇಬ್ರು. ಏ ಸಾವ್ಕಾಸ್, ಏ ಹಂಗೆ ಮಾಡ್ಬಾರ್ದು ಚಿಕ್ಕು, ಹಂಗೆ ಅದು ಬ್ಯಾಡ್ ಮ್ಯಾನೇಜ್.
ಅರೆ.
ಇಲ್ಲ ಇಲ್ಲ, ಹಂಗೆ ಮಾಡ್ಬಾರ್ದು. ಅಲ್ಲಿ ಚಂದ ನೋಡು. ನೋಡ್ರಿ, ನಮ್ಮ ಚಿಕ್ಕು ಮಿಕ್ಕು ಹೆಂಗೆ ಕಾಣಿಸ್ಲಕತ್ತಾರ. ಇಬ್ರು ರಾಜ್ಕುಮಾರ್ಗಳು ರೆಡಿ ಆಗ್ಯಾರ.
ನೋಡ್ರಿ, ನಾನು ಮೂಂಚ್ ಬಂದದ.
ಮೂಚು ಬಂದ.
ಮೂಚಿಲ್ಲ, ಮಿಸಿ ಅಂತ ಮಿಸಿ.
ಹ್ಞೂ, ಮಸಿ.
ಮೇವ್ರ ಮಿಸಿ ಬರ್ತಾವ.
ಇವನು ಬಂದಿಲ್ಲ.
ಏ, ನೀವು ಉಲ್ಟಾ ಟಿ ಶರ್ಟ್ ಹಾಕೊಂಡಿದಣ್ಣ.
ನಾ.
ವಾವ್.
ಆಮೇಲೆ ತೆಗಿಯಕ ಅಂದ್ರೆ ಉಲ್ಟಾ ಅಂದ್ರೇನು, ಈ ಕಡೆ ಮುಂದಿನ ಹಿಂದೆ, ಹಿಂದಿನ ಮುಂದಾಗ್ಯದ ನಿಂದು. ಹೆಂಗೆ ಕಾಣಿಸ್ಲತ್ತಾರ ಇಬ್ರು ಚಿಕ್ಕು ಮಿಕ್ಕು? ಫ್ರೆಶ್ ಆಗಿ ಮಸ್ತ್ ಕಾಣಿಸ್ಲತ್ತಾರಲ್ಲ. ಸ್ವಲ್ಪ ಊಟ ಮಾಡತ್ತನ ಟೋಪಿ ಹಾಕಲ್, ಕೂದಲು ಒಣಗ್ತಾವ. ಆಮೇಲೆ ಇವ್ರು ಟೋಪಿ ಹಾಕಿ ಮಂಗಸ್ ಬಿಡ್ತೀನಿ ರೀ, ಹೌದಿಲ್ಲ? ಬರ್ ಊಟ ಮಾಡಮ್ಮ. ಸರಿ.
ನೋಡ್ರಿ, ಅದೊಂದು ಸ್ಪೈಡರ್ ಮ್ಯಾನ್ ಪವರ್ ಅದ.
ನೋಡ್ರಿ, ಮಸ್ತನತ ಈಗ ಹೆಸ್ರು ಬೇಳೆ ಸಾರು ಮಾಡಿ ನೋಡ್ರಿ. ಎಕ್ದಮ್ ಮಸ್ತನತ ತಡ್ಕ ಹೊಡ್ತೀನಿ, ಎಕ್ದಮ್ ಟೇಸ್ಟಿ ಟೇಸ್ಟಿ. ಆ ಕಡೆ ನೀರು ಭೀ ಇಲ್ಲ, ಈ ಕಡೆ ಗಟ್ಟಿ ಬೇಡ, ನಾರ್ಮಲ್ ಮಾಡಿ ನೋಡ್ರಿ. ಮತ್ತಂದ್ರೆ ರೈಸ ಒಂದು ಸ್ವಲ್ಪ ನೀರು ಹಾಕಿ ಮತ್ತೊಮ್ಮೆ ಸೀಟಿ ಹೊಡೆಸ್ಕೊಂಡ್ಬಿಟ್ಟೀನಿ, ಒಂದು ಸೀಟಿ. ಮತ್ತು ಚಪಾತಿ ಮಾಡ್ಕೊಂಡಿದ್ರಿ ನಾ ಬೆಳಗ್ಗೆನೆ. ಮತ್ತು ಬದ್ನಿಕಾಯಿ ಪಲ್ಯ ಗರಂ ಮಾಡ್ಕೊಂಡಿದ್ದೆ, ಉಪ್ಪಿನಕಾಯಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್. ಏ ಅಣ್ಣದವ್ರೆ, ನಡಿ ಬರ್ರಿ, ಊಟ ಮಾಡಿ ಪಟ ಪಟ. ಹಾಂ, ಇಲ್ಲಿ ನೀರು ತುಂಬಿಟ್ರೆ ಈಗ ನಾವು ಊಟ ಮಾಡ್ತೀವಿ, ಬರ್ರಿ.
ಪಟ್ಟಿಗಾಲಿ ಊಟ ಮಾಡಮಿ.
ಬರ್ಲಿ ಊಟ ಮಾಡಮಿ.
ಊಟ ಮಾಡಮಿ. ನಮ್ಮ ಅಣ್ಣದವ್ರು ಇಬ್ರು ಊಟ ಮಾಡಕತ್ತಾರ ನೋಡ್ರಿ. ನಾನು ಅವ್ರ ಜೊತೆ ಊಟ ಮಾಡ್ಲಕತ್ತೀನಿ. ಹೆಂಗಾಗ್ಯದಮ್ಮ ಬ್ಯಾಳಿ ಸರ್?
ಬಟ್ ಚಂದ.
ಭಾಳ ಚಂದ. ಸರಿ ಸರಿ, ಊಟ ಮಾಡ್ರಿ ಅಂದ್ರೆ. ನೋಡ್ರಿ, ಇಬ್ರು ಸಾಬರ್ ಮಸ್ತನತ ಊಟ ಅದು ಮಾಡಿ ಈಗ ಮಕ್ಕೊಲಕತ್ತಾರ. ಕಣ್ಮುಚ್ಚ ಗಪ್ಪ ಮಕ್ಕೋರ್. ಮತ್ತೀಗ ಟ್ಯೂಷನ್ಗೂ ಹೋಗ್ಬೇಕ್ರಿ ಅವ್ರು 4:30 ಹಂಗೆ. ಮನೇಲೆ ಪೂರ ಏಕ್ದಮ್ ಮಸ್ತ್ ಶಿಸ್ತದ. ಹಿಟ್ರನು ಹಚ್ಚಿಟ್ಟಿನಿ, ಎಲ್ಲ ಮಾಡಿಟ್ಟಿನಿ. ಈ ಕಡೆ ಈಗ ಕಟ್ಟಿನಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡಿನಿ. ಇವಿಷ್ಟು ಟಿಫಿನ, ಇವಿಷ್ಟು ಪ್ಲೇಟ್ ಅವ. ಈಗತ್ತೆ ತೊಳ್ಕೊತೀನಿ ರೀ, ಈಗೇನು ತೊಳ್ಕೊಂಗಿಲ್ಲ. ಈಗ ಸ್ವಲ್ಪ ಹೊತ್ತವರಿಗೆ ಮಂಗಸ್ ಬಿಡ್ತೀನಿ ರೀ. ಲೈಟ್ ತೆಗಿತೀನಿ. ಮಕ್ಕೋರಿ. ಇವರಿಗೆ ಸ್ವಲ್ಪ ಮಂಗಸ್ಕಿ ಬಿಟ್ಟಲ್ರಿ, ಮತ್ತು ಟೆನ್ಷನ್ ಇರಂಗಿಲ್ಲ. ಎಲ್ಲ ಫೋನ್ ಗೀನೆಲ್ಲ ತೊಗೊಂಡೆ ಮಕ್ಕೋಬೇಕಾಗ್ತದ್ರಿ ಮಕ್ಕೋ ಟೈಮ್ನಾಗ.
ಚಲೋ ಚಲೋ ಮಕ್ಕೋರಿ. ಇದ್ರ ಮ್ಯಾಗೆ ಈಗ ಮೂರು ಮಂದಿ ಮಸ್ತ್ ಅಡ್ಜಸ್ಟ್ ಆಗಿ ಮಕ್ಕೊಂಡ್ಬಿಡ್ತೀವಿ ನೋಡ್ರಿ ನಾವು. ಹೌದಿಲ್ಲಪ್ಪ? ಹ್ಞೂ, ಹೌದು ಇಲ್ಲ? ಹಾಂ, ಮನ್ಕೋರಿ ಈಗ. ನೋಡ್ರಿ, ನಮ್ಮ ಇಬ್ರು ಅಣ್ಣದವ್ರು ಈಗ ಟ್ಯೂಷನ್ಗೆ ಹೋಗ್ಲಕ್ಕ ರೆಡಿ ಆಗ್ಲಕತ್ತಾರ ನೋಡಿ. ಎದ್ರು, ಕೈಕಾಲು ಮುಖ ತೊಗೊಂಡಾರ, ನೀರದೆಲ್ಲ ಕುಡ್ದಾರ ಇಬ್ರು. ಈಗ ಟ್ಯೂಷನ್ಗೆ ಹೋಗ್ಲಕತ್ತಾರ ನೋಡ್ರಿ. ಚಲೋ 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 ಚಲೋ, ಜಲ್ದಿ ನಡ್ರಿ. ಇವರಿಗೆ ಬಡ ಬಡ ಹೋಗಿ ಇವರಿಗೆ ಬಿಟ್ಟು ಬರ್ತೀನಿ ರೀ ಟ್ಯೂಷನ್ಗೆ ಹೋಗಿ. ಆ ಮಾಡ್ಕೊಡಿ ಅಮ್ಮ ನೀರು. ಹ್ಞೂ, ಗುಡ್. ಆ ಮಾಡ್ಕೊಡಿ. ಆ ಸಣ್ಣದಿದ್ದಿದ್ದು ಬಾಟಲ್ ತೊಗೋಬೇಕಿತ್ತು. ಜಲ್ದಿ ಜಲ್ದಿ ಇವ್ರಿಗೆ ಬಿಟ್ಟು ಬರ್ತೀನಿ ರೀ ಹೋಗಿ. ನೋಡ್ರಿ, ಅವ್ರು ಮೂರು ಮಂದಿ ಏನು ಮಾಡಕತ್ತಾರ. ಫುಲ್ ಅಂದ್ರೆ ಫುಲ್ ಮಸ್ತಿ ನಡ್ದದ ನೋಡ್ರಿ ಅವ್ರು ಮೂರು ಮಂದಿ. ಕುಣ್ಯದೆ ಕುಣ್ಯದ್, ಕುಣ್ಯದೆ ಕುಣ್ಯದು. ಅವ್ರ ಪಪ್ಪನಿಂದಂದ್ರೆ ಅವ್ರಿಬ್ರು ಏನು ಅಂಜಲ್ಲೇ ನೋಡ್ರಿ, ನನ್ನ ಹಚ್ತಾರೆ. ಈಗ ನೋಡ್ರಿ, ಎಟ್ ನಾಟಕ ಪಪ್ಪ ಅವ್ನು ಕೊಡ್ತಾರೆ ಹೋಗಿ ಅವನಿಗೆ ಚಪ್ಪಕ್ ಕತ್ಕೇಸಿ. ಅಷ್ಟಾದ್ರೂ ಮತ್ತೆ ಅವ್ರ ಪಪ್ಪ ಬಲ್ಲೆ ಹೋಗ್ತಾರೆ ನೋಡ್ರಿ. ಭಾಳ ಮೂರು ಮಂದಿ ಭಾಳ ಅಂದ್ರೆ ಭಾಳ ನಾಟಕ ಮಾಡ್ತಾರೆ ನೋಡಿ, ಭಾಳ ಆಡ್ತಾರೆ ಅವ್ರು. ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಬಂದ್ ಮಾಡಿಬಿಡ್ತಾರೆ ನಾಟಕ ಮಾಡೋದು. ಆಮ್ಯಾಗ ಮತ್ತೆ ಆಡ್ಕೋತಿರ್ತಾರೆ ಅವ್ರು ಮೂರು ಮಂದಿ. ಹಿಂಗೆ ಇರ್ಬೇಕಲ್ರಿ ಲೈಫ್, ಹೌದು, ಮಸ್ತ್ ಇರ್ತದೆ. ಮೂರು ಮಂದಿ ಭಾರಿ ಎಂಜಾಯ್ ಮಾಡ್ತಾರೆ ಅವ್ರು. ಆಮೇಲೆ ನನ್ಗೆ ಬಾ ಬಾ ಅನ್ಕೋತ ನಿಂದಿರ್ತಾರ ಅವ್ರು. ನಾವು ಒಲ್ ಒಲ್ ಅಂದ್ರೆ ಭೀ ನೀ ಬಾ ಬಾ ಅನ್ಕೋತಿರ್ತಾರ ಅವ್ರು. ನೋಡ್ರಿ ಅವ್ರು ಹೆಂಗೆ ಮಾಡಕತ್ತಾರ ಮೂರು ಮಂದಿ. ಫುಲ್ ಎಂಜಾಯ್ ನಡ್ದದ ನೋಡ್ರಿ ಅವ್ರು. ನಮ್ಮ ಚಿಕ್ಕು ಮಿಕ್ಕೊಂದು ಕುಣ್ಯದ ಗಿಣ್ಯದ ಐತೆ ಅವ್ರ ಪಪ್ಪನ ಜೊತೆ. ಅವರಿಬ್ರು ಈಗ ಓದ್ಕೋತ ಕುಂತಾರ, ಅವ್ರ ಪಪ್ಪ ಅವ್ರಿಗೆ ಓದಿಸ್ಲಾಕತ್ತಾರ. ಯಾಕೋ ನನಗೆ ಒಂದೇ ಕಡೆ ತಲೆ ಸಿಡ್ಲಿಕತ್ತದ. ನಾವು ಎಷ್ಟು ಖುಷಿ ಇರ್ಬೇಕಂದ್ರೆ ಖುಷಿ ಇರೋಕ್ಕಾಗಲ್ಲ ನೋಡ್ರಿ, ಹೌದಿಲ್ಲ? ತುಂಬ ಪ್ರಾಣಿ ಪಕ್ಷಿಯಾಗಿ ಹುಟ್ಟಬೇಕು, ಮನುಷ್ಯಾಗ ಹುಟ್ಟಬಾರ್ದು ಅನ್ನಿಸ್ತದ ಒಂದೊಂದು ಸಲ.
क्या किया मैंने?
ನಾವು ಎಷ್ಟು ಚಂದ ಇರ್ಬೇಕಂತೀವಿ ನೋಡ್ರಿ, ಮೂರನೇ ವ್ಯಕ್ತಿ ನಿಂತು ಯಾವಾಗ ಭೀ ನಮ್ಮ ಲೈಫ್ ಬರ್ಬಾರ್ದೇ ನೋಡ್ರಿ. ಏನು ಹೇಳಪ್ಲೇ ಇಲ್ಲ, ಏನು ಮಾಡಪ್ಲೇ ಇಲ್ಲ.
पता है इसने पापा लड़ाई की आज।
ನಾವು ಮಾಡಿದ್ದು ನಾವು ಉಣ್ಬೇಕಂತಾರೆ, ಹೌದಲ್ರಿ?
नहीं, सच्ची में मैंने नहीं किया झगड़ा।
ಈಗ ಅವರಿಬ್ರು ಓದಕತ್ತಾರ ಅವ್ರ ಪಪ್ಪನ ಜೊತೆ, ಅವ್ರ ಪಪ್ಪ ಅವ್ರಿಗೆ ಓದಿಸ್ಲಕತ್ತಾರ.
मैं झगड़ा नहीं किया सच्ची में पापा।
ಇನ್ನು ಅನ್ನ ಅದ, ಸಾರು ಅದ, ಚಪಾತಿ ಅದ, ನೋಡ್ಬೇಕು. ಏನಾರ ಪಲ್ಯ ಇಲ್ಲ ಆಮ್ಲೆಟ್ ಗಿಮ್ಲೆಟ್ ಏನಾರ ಮಾಡ್ತೀನಿ. ಇಲ್ಲಾಂದ್ರೆ ಅದೇ ಉಂಡು ಮಕ್ಕೊಂಡ್ಬಿಡ್ತೀವಿ, ಮತ್ತೇನು ಮಾಡಂಗಿಲ್ಲ ಬೇರೆ.
पीछे से आके गुरशान को धक्का दे दिया।
वो किधर मार रहा था?
ಅವರಿಬ್ರು ಅವ್ರ ಪಪ್ಪನ ಜೊತೆ ಓದ್ಲಕತ್ತಾರ ನೋಡ್ರಿ, ಅವ್ರ ಪಪ್ಪ ಓದಿಸ್ಲಕತ್ತಾರ ಅವ್ರಿಗೆ. ಹಂಗೆ ಅವನಿಗೂ ನಿದ್ದೆ ಹೊಂಟ ಸಂಗಟ.
Divide है, divide है भाई, डिवाइड है, डिवाइड।
शीट 1 हो गया पापा, देखो ये पूरा किया है मैंने।
पापा, आज रोमन नंबर कर, रोमन नंबर।
रोमन नहीं, रोमन होता है वो।
हाँ, रोमन नंबर कर लो।
ಅವ್ರಿಗೆ ಟೇಬಲ್ ಮಾಡ್ಸಿ ಶ್ರೀ, ಶ್ರೀ, ಅವ್ರಿಗೆ ಟೇಬಲ್ ಮಾಡ್ಸಂದು.
ನೋಡ್ರಿ ಫ್ರೆಂಡ್ಸ, ಒಂದು ಮನ್ಸಿನ ಮಾತು ಹೇಳಕತ್ತೀನಿ. ಏನಂದ್ರೆ ನೋಡ್ರಿ, ಮನುಷ್ಯನ ಬಲ್ಲಿ ನಿಯತ್ತು ಅದನೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದ್ರೆ ಮನುಷ್ಯದಿ ಒಂದು ಸಲ ಕೆಲವೊಂದು ಸಲನೂ ತಪ್ಪು ಮಾಡಿಬಿಡ್ಬೋದು. ಆದ್ರೆ ಪ್ರಾಣಿಗಳು ಯಾವಾಗ ಭೀ ತಪ್ಪು ಮಾಡಲ್ಲ, ಹೌದಲ್ರಿ? ದೇವರ ಹೆಂಗನ ಗೊತ್ತ, ನಾವು ಯಾರಿಗೆ ನಾವು ಅತಿಯಾಗಿ ಹಚ್ಕೋತೀವಲ್ರಿ, ಅವರಿಗೆ ಭಾಳ ಜಲ್ದಿ ಕರ್ಕೊಂಡು ಹೋಗ್ತಾನಂತಲ್ಲ, ಹಂಗದ. ನಮ್ಮ ಕಾಕೋರ್ ಮನೆ ನೀವು ನೋಡಿರ್ಬೇಕು, ನಮ್ಮ ತಂಗಿದ ಎಂಗೇಜ್ಮೆಂಟ್ ವೀಡಿಯೋಸ್ಗಳು ನೀವು ಯಾರ್ಯಾರು ನೋಡಿರಿ. ಅವ್ರ ಮನ್ಯಾಗ ಒಂದು ನಾಯಿ ಇತ್ತು, ಹೌದಿಲ್ಲ? ರಾಜ ರಾಜ ನಾವು ಅಂತಿದ್ವಲ್ಲ, ಅದು ನಿನ್ನ ಬೆಳಗ್ಗೆ ಆಕ್ಸಿಡೆಂಟಾಗಿ ತೀರೋಯ್ತಂತಂದು. ನಮ್ಮ ತಮ್ಮ ಇಷ್ಟು ಅಳ್ಳಗತ್ತಾನ, ಇಷ್ಟು ಅಳ್ಳಗತ್ತಾನ, ಒಂದು ಸೋನು ಇಮೋಷ್ನಲ್ ಆಗ್ಯಾರತ್ತ. ನಮ್ಮ ಕಾಕಾರಿ ಅದಾಗ ಭಾಳ ಜೀವ ಮಾಡ್ತಿದ್ದೆ, ಸಿಕ್ಕಾಪಟ್ಟೆ ಜೀವ ಮಾಡ್ತಿದ್ದೆ. ಅದ್ರದ್ದು ಒಂದು ಬ್ಲಾಗ್ ಅದ ರೀ, ಒಂದು ದೊಡ್ಡದು ಬ್ಲಾಗ್ ಅದ. ನನ್ನ ಬಲ್ಲಿ ಹಾಗೆ ಇಟ್ಕೊಂಡಿನ. ಅದು ಹಾಕ್ಬೇಕು ಹಾಕ್ಬೇಕಂತಂದ್ರೆ ನನ್ನ ಕೈನಿಂದ ಹಾಕೋದೇ ಆಗಿದ್ದಿಲ್ಲ ರೀ. ಅದು ಎಂಗೇಜ್ಮೆಂಟಿಗೆ ನಾವೆಲ್ಲರೂ ಅದಕ್ಕೆ ಬಿಟ್ಟು ಹೋದ್ರೆ ಮನೆಗೆ ಬಂದ್ಮ್ಯಾಗ ಸಿಟ್ಟು ಮಾಡ್ಕೊಂಡು ಊಟ ಮಾಡಿದ್ದಿಲ್ಲ. ಅದು ಬ್ರೆಡ್, ಹಾಲು, ನೀರು ಹೆಂಗೆ ಇಟ್ಟಿದ್ವಿ ಹಂಗೆ ಇಟ್ಕೊಂಡು ಕುಂತಿತ್ತದು. ಬಂದು ನಮ್ಮ ಕಾಕ ಅದಕ್ಕೆ ಕೈ ಕಾಲು ಒತ್ತದನಲ್ರಿ, ಅವಾಗ ಹೋಗಿ ಒಂದು ಸ್ವಲ್ಪ ಬ್ರೆಡ್, ಒಂದು ಸ್ವಲ್ಪ ಹಾಲು ಕುಡ್ದು ನೀರು ಕುಡಿತಿತ್ತು ನೋಡ್ರಿ ಅದು ರೀ. ಹಾಗೆಲ್ಲ ಮಾಡಿತ್ತು ನೋಡ್ರಿ. ಅವ್ರ ಮನೆಗೆ ಈಗ ಹೆಂಗಾಗ್ಯದ ಗೊತ್ತದ ರೀ, ಒಂಥರ ಅವ್ರಿಗೆ ಏನೋ ಕಳ್ಕೊಂಡಂಗೆ ಕಳ್ಕೊಂಡಂಗೆ ಆಗ್ಲಕತ್ತದ ನೋಡ್ರಿ. ಮನುಷ್ಯ ಹೆಂಗೆ ಕಳ್ಕೊಂಡಾಗ ತ್ರಾಸದ, ಪ್ರಾಣಿಗಳು ಹೋದ್ರೆ ಭೀ ತ್ರಾಸ ಆಗ್ತದಲ್ಲ. ಅದು ಎಷ್ಟು ಚಂದ ಇತ್ತು ನಾಯಿ ಅಂದ್ರೆ ಯಾರಿಗೂ ಕಚ್ತಿದ್ದಿಲ್ಲ ರೀ, ಅದು ಏನೂ ಮಾಡ್ತಿದ್ದಿಲ್ಲ. ಅದು ಒಟ್ಟು ಚಂದ ಅಂದ್ರೆ ಚಂದ ಇತ್ತು ನೋಡ್ರಿ. ನಮ್ಮ ತಮ್ಮ ಎಲ್ಲಿ ಇಮೋಷ್ನಲ್ ಅಂದ್ರೆ ಇಮೋಷ್ನಲ್ ಆಗ್ಲತ್ತಾನ. ಸಂತೋಷ ಅವನ ಜೊತೆ ಮಾತಾಡ್ಲಕತ್ತಾನ. ಹೋಲ್ ಬಿಡಪ್ಪ, ಟೆನ್ಷನ್ ತೊಗೋಬೇಡ, ಹಂಗೆ ಹಿಂಗೆ ಅಂತ ಕೆಸಿನ. ಇಲ್ರಿ ಮಾಮ ಹಂಗಾಗ್ಯದ್ರಿ, ಇಲ್ರಿ ಮಾಮ ಹಿಂಗಾಗ್ಯದ್ರಿ ಅಂತಲ್ಲತ್ತಾನ. ನಾ ಒಂದು ಪ್ರಾಣಿಗಳಿಗೆ ಭಾಳ ನಿಯತ್ತಿರ್ತದೆ ನೋಡ್ರಿ, ಹೌದಿಲ್ಲ? ಎಲ್ಲರೂ ಅಲ್ಲತ್ತ ನಮ್ಮ ಮನೆ ಮನೆ ಮ್ಯಾಗ ಇದ್ದಿದ್ದು ಪೀಡ ಹೋಗಿರಬೇಕು ಏನೋ ಏನು ಸುದ್ದಿ ಅಂತ. ಬಟ್ ಅವ್ರು ಇಷ್ಟು ತ್ರಾಸ ತೊಗೊಲತ್ತಾರ, ನಮ್ಮ ತಂಗಿನೂ ಅಳ್ಳಕತ್ತಾಳ ಅಂತ ಒಂದು ಸುಮ್ಮನೆ ಏನೂ ಮಾಡಪ್ಲಿಲ್ಲ, ಹೌದಿಲ್ಲ? ದೇವರ ಕೈಯಾಗ ಏನದ ಅದು ನಾವು ಥೋಡಿ ನಾನು ತಪ್ಸಕ್ಕೆ ಬರ್ತದೆ, ಬರಲ್ಲ. ನನಗರಿ ಅವು ಮುಂಜಾನೆ ಹಿಡ್ದು ಅವ್ರು ಸ್ಟೇಟಸ್ಗಳು ನೋಡ್ದಾಗ ಹಿಡ್ದು ಫುಲ್ ಮೂಡೇ ಆಫ್ ಆಗ್ಯದ ನೋಡ್ರಿ. ನಂಗೆ ಏನೂ ಅದಕ್ಕೆ ನಾ ಜಾಸ್ತಿ ಕ್ಯಾಮ್ರಾದಾಗೂ ಬರಲಾಗ್ಯದ, ನಮ್ಮ ಮುಖನೂ ತೋರ್ಸೋಕ್ಕಾಗಲ್ಲಾಗ್ಯದ. ನನಗೆ ಒಂಥರ ವಲ್ ವಲ್ ಅನ್ಸ್ಲಾಕತ್ತದ ನೋಡ್ರಿ. ಸುಮ್ಮ ಕುಂತೀನಿ ನೋಡ್ರಿ ನಾ. ಏನರ ಮಾಡಂದ್ರೂ ವಲ್ಲ ಅನ್ಸ್ಲತ್ತ. ಇನ್ನೊಂದು ಸ್ವಲ್ಪ ರೈಸ್ ಅದ ಮತ್ತು ಸಾರು ಐತಿ, ರೊಟ್ಟಿ ಚಪಾತಿ ಅದು ಅದ. ಸಾಕಿ ಏನೋ ಮಾಡಂಗಿಲ್ಲ, ಸುಮ್ಮ ಊಟ ಅದು ಮಾಡ್ಕೆಸೇನ ಮಕ್ಕೊಂಬಿಡ್ತೀವಿ ನೋಡ್ರಿ, ಹೌದಿಲ್ಲ? ಚಿಕ್ಕು ಮಿಕ್ಕುನು ಅವ್ರ ಪಪ್ಪನ ಜೊತೆ ಆಡ್ಲಕತ್ತಾರಲ್ಲ ಹೊರಗೆ, ತಮ್ಮನ ಜೊತೆ ಮಾತಾಡ್ಲಕತ್ತಾರ. ನೋಡಮ್ರಿ ಏನೇನು ಮಾಡ್ತೀನಿ ಏನೇನು ಬಿಡ್ತೀನಿ ಅಂತ ಕೆಸಿನ.
ये ऐसे पापा
छुपाना है। देखो, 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 मुझे देखना है।
नहीं नहीं, मुझे आप पे भरोसा है पापा।
चीटिंग होएगी, चीटिंग होएगी। शट यार, शट। जल्दी दो ना।
ನೋಡ್ರಿ, ಇಷ್ಟು ಭಾಂಡೆ ಅವ, ಇಷ್ಟು ಭಾಂಡೆ ಭಾಂಡೆ ತಿಕ್ತೀನಿ ರೀ. ಭಾಂಡೆ ಆಯ್ತಂದ್ರೆ ಕೆಲಸನೂ ಐತಿ ನೋಡ್ರಿ. ಇದಿಷ್ಟು ಪಟ ಪಟ ಮಾಡ್ಕೋತೀನಿ. ಯಾಕೋ ಒಂದೇ ಕಡೆ ತಲೆ ಸಿಡ್ದಂಗೆ ಆಗ್ಲಕತ್ತದ ನನಗೆ ಒಂದು ಸ್ವಲ್ಪ.
ನೋಡ್ರಿ ಫ್ರೆಂಡ್ಸ್, ಪಪ್ಪ ನಮ್ಮ ಮಮ್ಮಿ ಸಲುವಾಗಿ ಸರ್ಪ್ರೈಸ್ ತಂದ್ಲ ವ್ಯಾಲೆಂಟೈನ್ಸ್ ಡೇ ಸಲುವಾಗಿಲ್ಲ ಮಿಕ್ಕಿ.
ಹಂಗೇನಿಲ್ಲ.
ಸರ್ಪ್ರೈಸ್ ಅದ, ಕಣ್ಣು ಮುಚ್ಚ್ರಿ.
One, two, and last and three.
O, Dairy Milk, Dairy Milk.
Dairy Milk, big big chocolate.
Fruit and nut.
Thank you, thank you so much.
Fruit and nut, sorry.
ತಿನ್ನೋಳಿ ಹೆಂಗದ ಇದು ತಿನ್ಸ್ನತೈತಿ. ಸ್ವಲ್ಪ ಮುಂಜಾನೆ ಹಿಡ್ದು ನಂದು ಸ್ವಲ್ಪ ಮೂಡ್ ಬಿ ಸರಿಯಾಗಿದ್ದೀವಿ ನಾನು.
ಓ, ಇದು ರ್ಯಾಪರ್ ಏನು?
ಹಾಂ ರೀ, ರ್ಯಾಪರ್ ಅದ ಮಿಖ್ಯ ಹಿಂಗ್ಯಾಕು?
ಇಲ್ಲ.
ಪಪ್ಪ ನಮ್ಮ ಸಲುವಾಗಿ ಸರ್ಪ್ರೈಸ್ ತಂದ ಗೊತ್ತಿಲ್ಲ.
ಹಾ.
ಹಟ್ ಹಟ್ ಹಟ್.
ಏ, ಸಾವ್ಕಾಸ ಹಂಗೆ ಮಾಡ್ಬೋದು. ಎತ್ತವು ಎರಡು ಎತ್ತು ಮಿಕ್ಕಿ ಅಲ್ಲಿ ಡಸ್ಟ್ಬಿನ್.
ಅಂಡ್ ಇದ್ರದ್ದು ಓಪನಿಂಗ್ ಆಯ್ತು, ಓಪನಿಂಗ್ ಆಯ್ತು.
ಇಷ್ಟು ಚಾಕ್ಲೇಟ್ ತಿಂದಂದ್ರೆ ನಾ ಇನ್ನೂ ಮಾತೀನಿ.
ಇದ್ರಾಗೆ ಮುರಿ, ಇದ್ರಾಗೆ ಮುರಿ.
ಈ ಚಾಕ್ಲೇಟ್ ತಿಂದಲ್ರಿ ನಾ ಮತ್ತೆ ಧಮ್ ಮಾಡ್ತೀನಿ.
ಇನ್ನ ದಮ್ಮಾಗ ಮಮ್ಮಿ ಚೌಂದ. ಏ ಕ್ಲಾಪಿಂಗ್. ಅಪ್ಪ, ನೀವು ಇನ್ನ ನನಗೆ ಒಂದು ಕೈ ಕೊಡು.
ಬರೋ ಬರೋ.
ಚಿಕ್ಕು.
ಬರ್ರಿ, ನಾ ಬಿತ್ತಿ ನಮ್ಮಿ.
नहीं खा ले भाई,
ನೋಡಿ ಫ್ರೆಂಡ್ಸ್.
ಚಿಕ್ಕು ಮಿಕ್ಕು ಇಬ್ರು ಕಣ್ಣು ಮುಚ್ಚಿ. ನಿಮ್ಮ ಪಪ್ಪ ನಿಮ್ಗೊಂದು ಗಿಫ್ಟ್ ತಂದಾರ.
ಓಕೆ.
ಕಣ್ಣು ಮುಚ್ಬೇಕು, ಹಂಗೆಲ್ಲ ಹುಚ್ಚುಚ್ಚು ಮಾಡಬಾರ್ದು. ಕಣ್ಣು ಮುಚ್ಬೇಕು ಫಸ್ಟ್. ಏ, ಅವ್ನ ಕಣ್ಣು ಹೆಂಗೆ ಮುಚ್ತೀನಿ? ನಿಂದು ನೀ ಮುಚ್ಕೊ, ಅವ್ನು ಅವ ಮುಚ್ಕೋತಾನೆ. ಹಾಂ, ಹುಚ್ಚುಚ್ಚು ಮಾಡಬಾರ್ದು.
ಆಯ್ತು.
ಡೈರಿ ಮಿಲ್ಕ್ ಅದ.
1, 2, 3, start.
ಏ, ಫಸ್ಟ್ ನೋಡ್ರಿ ಗಾಯ್ಸ್, ನಾ ಪಪ್ಪ ಫಸ್ಟ್ ಅಲ್ಲಿಂದ ತೊಂಬಂದ್ರಿ ಇದು.
ಫೈವ್ ಸ್ಟಾರ್ ನಿಂತ ತಗೊಂಬಂದಾರಿ ನಮ್ಮ ಪಪ್ಪ.
ತೊಂಬಂದ್ರಿ.
ಚಲೋ.
ನೋಡು, ಇದ್ದಿದ್ರದಾಗ ಅಡ್ಜಸ್ಟ್ ಮಾಡ್ಬೇಕು, ಓಕೆ? ಹುಚ್ಚುಚ್ಚು ಮಾಡಬಾರ್ದು.
ಈ ಸಲ ಸಣ್ಣದ ಗಿಫ್ಟ್. ಪಪ್ಪ ಫಸ್ಟ್.
ಒಂದೊಂದು ಪಪ್ಪ ಸ್ವಲ್ಪ ಸ್ವಲ್ಪ. ಅವ ಜಾಸ್ತಿ ಸ್ವೀಟ್ ತಿನ್ನಲ್ಲ, ಜರ ಜರನೇ ತಿನ್ಸ್.
ಈ ಬಾರಿ ಆಗ ಸೈಕಲ್.
ನಿಂದ್ರ ನೀವು ತಿನ್ನರಿ ತಿನ್ರಿ, ನೀವು ತಿನ್ನರೇ ತಿನ್ರಿ.
ಈ ಈ
ಮಸ್ತ್ ಅದ, ತಿನ್ರಿ.
ನೋಡಿ, ಮಮ್ಮಿಗೆ ತಿನ್ನಿಸ್ತೀನಿ ನಾ. ತಿನ್ನಿನ.
खिला खिला खिला.
ನಮ್ ಸಣ್ಣ ಮಗನ ನೋಡ್ರಿ.
मैंने खा लिया।
ರಾಜ ಹುಳಿ. ಈ ಕಡೆ ಬಾ, ಈ ಕಡೆ ಬಂದು ತಿನ್ಸ್, ಅವ್ರ ಪಪ್ಪನೂ ತಿನ್ನಿಸ್ಬರ್ತಾನ್ರಿ ಅವ. ನೀನು ತಿನ್ನು. ಅವನು ಬರಲಾಗ್ಯಾನು.
ಈಗ ಉಳ್ದಿದ್ ನಂದ್ರಿ ನೋಡ್ರಿ ಎಷ್ಟದ.
ಒಂದೇ ಇರೋ ಚಂದಿರಿ, ಖುಷಿ ಖುಷಿಯಾಗಿರಿ. ಇದ್ದಿದ್ದಾಗೆ ಮನುಷ್ಯ ಅಡ್ಜಸ್ಟ್ ಮಾಡ್ಕೋತ ಕಲೀರಿ. ಯಾಕಂದ್ರೆ ಮಿಕ್ಕು ನೀಚಾಗ ಬಾ. ಹೌದಿಲ್ಲ? ಇವ್ರು ಆದ್ಬೇಕು ನಾ ಹುಟ್ಟದ ಈ ಭೂಮಿ ಮ್ಯಾಗ ಈ ಮುದ್ದಿನಂತ ಹುಡುಗಿ. ಸೊ ನನಗೆ ಇವ್ರು ಮಾಡ್ಕೋಕ್ ಪುಣ್ಯ ಮಾಡಿದ್ರು. ನಾ ಇವ್ರ ಲೈಫ್ನ್ಯಾಗ ಬಂದ ಬಳಕ ಈ ಮುತ್ತಿನಂತ ಮಕ್ಕಳು ಬಂದಾರ. ಹೆಂಗೆ ಅನ್ಸ್ಲತ್ತದ ನಿನಗೆ?
ಪಾಪ ಫಸ್ಟ್ ಹುಟ್ಟ, ಮಮ್ಮಿ ಸೆಕೆಂಡ್, ನಾ ಥರ್ಡ್, ನಮ್ಮಿಕ್ಕು ಫೋರ್ತ್.
ಮಿಕ್ಕು ಇಲ್ವಾ? ಶ್ರೀ, ಇಂಥ ದೊಡ್ಡ ಗಿಫ್ಟ್ ಕೊಟ್ಟಿ ನಿನಗೆ ನಾ ಲೈಫ್ ಲಾಂಗ್ ಹೊಟ್ಟಿ ಹರ್ಕೊಂಡು, ಹೆಂಗೆ ಅನ್ಸ್ಲತ್ತದ?
ಏ ಪಪ್ಪ ತಲೆ ಹಿಡಿದ.
ನಾವೇ ತಲೆ ತುರ್ಸ್ಕೋಬೇಕಾಗ್ತದ.
ಇಲ್ಲ, ಭಾಳಷ್ಟು ಮಂದಿ ಅಂತಾರೆ ತಿಂದು ತಿಂದು ಉಬ್ಬ್ಯಾಳ ಅಕ್ಕಿ ಏನ್ ಗಮ್ಮದ ಹೊಟ್ಟಿ ಬಂದದಕ್ಕೆ ಇಂಥದ್ದು ಇದು ಏನಂತಾರ ಹಂದಿ ಹಂಗ ಉಬ್ಬ್ಯಾಳ ಅಂತ ಅದಕ್ಕೆ ಏನಾರ ಹೇಳಕ್ ಇಷ್ಟಪಡ್ತಿ?
ನಾವೆಲ್ಲ ತಿಂದೇವು ಮಮ್ಮಿ. ಇಲ್ಲ ಮಮ್ಮಿ.
ಏನೆಲ್ಲ ಹುಚ್ಚ ಮಕ್ಕಳ ಬಿಡೋದು ಅಂತಂದಿದ್ದಿ.
ಹ್ಮ್.
ಅವ್ರ ತಿಂದಾಗ ನಮ್ಮ ಕಷ್ಟ ನಮ್ಗೆ ಗೊತ್ತಿರ್ತಾವ, ಮಂದಿಗೆ ಏನು ಗೊತ್ತಿರ್ತಾವ.
ಸೊ ನೋಡ್ರಿ, ಮನುಷ್ಯ ಇದ್ದಿದ್ದಾಗ ಅಡ್ಜಸ್ಟ್ ಮಾಡ್ಕೋಬೇಕು. ಹೋಳಿಗೆ ತುಪ್ಪ ತಿನ್ನಕ್ಕಿಂತ ಚಂದ ಇದ್ದಿದ್ದಾಗ ಮನುಷ್ಯ ಅಡ್ಜಸ್ಟ್ ಮಾಡೋ. ಸಾಲ ಮಾಡಿ ತಿನ್ನಕ್ಕಿಂತ ಚಂದ ಈ ಖಾರ ರೊಟ್ಟಿ ತಿನ್ನೋದ ಸುಖ ಇಲ್ಲ, ಹೌದಿಲ್ಲ ಚಿಕ್ಕು ಮಿಕ್ಕು?
ಎಸ್.
ಸೊ ನಮ್ದು ಹಿಂಗದ ನೋಡ್ರಿ ಫ್ಯಾಮ್ಲಿ.
ಓಕೆ.
ಎಲ್ಲರಿಗೂ ದೇವ್ರು ಚಂದ ಮಾಡಲಿ. ಎಲ್ಲರೂ ಒಬ್ರಿಗೊಬ್ರು ಪ್ರೀತಿ ಮಾಡ್ಕೋತೀರಿ, ವಿಶ್ವಾಸ ಇಟ್ಕೋತೀರಿ. ನೋಡಿ, ಗಂಡ ಹೆಂಡತಿ ನೋಡಿ ಯಾವಾಗ ಭೀ ಪ್ರೀತಿ, ಅಭಿಮಾನ, ವಿಶ್ವಾಸ ಅನ್ನೋದು ಭಾಳ ಇಂಪಾರ್ಟೆಂಟ್ ಅದ, ಹೌದಿಲ್ಲ? ನಮ್ಮ ನಡುರಿ ಅದನ್ನು ಇಬ್ರು ಜಗಳ ಭೀ ಅಷ್ಟೇ ಆಡ್ತೀವಿ, ಪ್ರೀತಿನೂ ಅಷ್ಟೇ ಮಾಡ್ತೀವಿ ರೀ ನಾವಿಬ್ರು. ಸೊ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಖುಷಿ ಖುಷಿಯಾಗಿರ್ರಿ.
ಬಾಯ್.
ನಾವಂತೂ ನನ್ನ ಜರ ಮೂಡ್ ಚಂದಿಲ್ಲ, ಅಪ್ಸೆಟ್ ಅದ ಸ್ವಲ್ಪ ಮೂಡ್ ನಂದು. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ಬಾಯ್.
ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಎಲ್ಲರೂ ಎಲ್ಲ ಹೆಣ್ಮಕ್ಳು ಅಕ್ಕ ತಂಗಿ ಅಂತ ತಿಳ್ಕೊರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಮಿ. ಯಾಕಂದ್ರೆ 4 ದಿನ ಜೀವನ ಅದ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್.
ಬಾಯ್, ಶುಭರಾತ್ರಿ.
ಶುಭರಾತ್ರಿ, ಗುಡ್ ನೈಟ್.
ಏ ನಮ್ ಎಲ್ಲರಿಗೂ ಚಾಕ್ಲೇಟ್ ತಿನ್ನಿಸ್ಲಿಲ್ಲ ಅಲ್ಲ. ಈಗ ನಮ್ಮ ಫ್ಯಾಮ್ಲಿ ಕಡೆ ನಿಂತ, Ambika Santosh kutumbaದ ಕಡೆ ನಿಂತ
ಓ,
ತಗೋರಿ,
ನಿಮ್ಗೆಲ್ಲರಿಗೂ ಚಾಕ್ಲೇಟ್.
ತಿಂದು ತಿಂದು ಅಮ್ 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 ಅಮ್
ನೀವು ನೀನು ತಗೋರಿ, ಬಾಯ್.
<laughs> ಇಷ್ಟು
ತಿಂದ್ರು ನೋಡಿ, ಇಷ್ಟು ತಿಂದ್ರು.
ಒಂದ್ ಕೆಲಸ ಮಾಡ್ತೀನಿ, ಇದು ಎಲ್ಲರ ಕಡೆ ಇರುತ್ತ ನಾ.
ತಿಂದರು. ಹಾ ಹಾ
ನೋಡ್ರಿ ಗಾಯ್ಸ್, ನೀವು ಎಷ್ಟು ತಿಂದ್ರಿ, ನಮಗೇನ್ ಇಟ್ಟಿರಿ?
ಹ್ಞೂ, thank ಯು ಎಲ್ಲರಿಗೂ, thank you ಹೇಳ್ರಿ ಎಲ್ಲರಿಗೂ.
ನೀವೇ ಇಷ್ಟೇ ಇಟ್ಟಾರ.
ಬಾಯ್. ಎಲ್ಲರಿಗೂ ವಿಡಿಯೋ ಕಂಟಿನ್ಯೂ ಆಗಿ
ಬಾಯ್.
ಬಾಯ್.
ನೋಡ್ರಿ.